ನನ್ನ ಹೆಸರು ಹರ್ಷಿತಾ ಅಂತ. ಡಿ ಬಾಸ್ ಅಂದರೆ ನಮ್ಮ ಮನೇಲೇ ಎಲ್ಲ, ನಮ್ಮ ಇಡೀ ಊರಿಗೇನೆ ಡಿ ಬಾಸ್ ಅಂದರೆ ತುಂಬ ಇಷ್ಟ. ಬೆಳಗ್ಗೆ ಎದ್ದು ದೇವ್ರ ಫೋಟೋ ನೋಡ್ತೀವೋ ನೋಡಲ್ವೋ ಗೊತ್ತಿಲ್ಲ, ಫಸ್ಟ್ ನೋಡೋದೇ ಡಿ ಬಾಸು.
ಇವತ್ತು ಅವ್ರ ಸ್ಟಾರು ಜನರಲ್ ದೇವರು. ಜನರಲ್ ಆಗಿ ಜನರಲ್ ಆಗಿ excuse me, hello hello, excuse me, general ಆಗಿ ಡಿ ಫಾರ್ ಡ್ಯಾಡಿ ಅಂತಾರೆ, ಇವ್ರು D for Darshan, D for D boss.
Boss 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 boss. Industry ಇರೋದು ಒಬ್ಬರೇ star. Boss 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 star ನಮ್ಮ ಚಾಲೆಂಜಿಂಗ್ ಸ್ಟಾರ್.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಡಿ ಬಾಸ್ ಬಂದ್ರೆ ಬಿರು ಚಿರುಗಾಳಿ ಬೀಸುತ್ತೆ.
ಇರಿ ಬ್ರೋ, ಇರಿ ಬ್ರೋ, ಒಂದೇ ನಿಮಿಷ ಇರಿ ಬ್ರೋ. ಇರಿ ಬ್ರೋ. ನೋಡಿ ಬ್ರೋ, ಹೇಳೋದೊಂದೇ ಮಾತು, ದುಶ್ಮನ್ ಅಂತ ಉಣ್ಣೆ ಮೇಲೆ ಡಿ ಬಾಸ್ ನಮ್ಮ ಎದೆ ಮೇಲೆ, ನಮ್ಮ ಎದೆ ಮೇಲೆ ಡಿ ಬಾಸ್. ದುಶ್ಮನ್ ಅಂತ ಉಣ್ಣೆ ಮೇಲೆ ಡಿ ಬಾಸ್ ನಮ್ಮ ಎದೆ ಮೇಲೆ. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
Thank you so much.
D ಬಾಸ್ಗೆ ದೇವ್ರು ಒಂದೇ, ಡಿ ಬಾಸ್ ಒಂದೇ.
Cameraman.
Bro ಹೇಳ್ತೀನಿ ನೋಡಿ, ನಮ್ ಡಿ ಬಾಸ್ ಅವಾಗ ಏನು ಕಿತ್ಕೊಳಕ್ಕಾಗಿಲ್ಲ, ಮೀಡಿಯಾದವ್ರು ಬಂದು ನಮ್ ಶಾಟನ್ನು ಕಿತ್ಕೊಳಕ್ಕಾಗಿಲ್ಲ. ಅವ್ರು ಬ ನೋಡಿ ಹೇಳ್ತೀನಿ ನೋಡಿ, ಅವ್ರ ಮೀಡಿಯಾದವ್ರು ಏನೇ ಮಾಡಿದ್ರು ಏನಂತ ಉಣ್ಣೆ ಮೇಲೆ ಹಾಕೋತೀನಿ. ನಮ್ ಡಿ ಬಾಸ್ ನಮ್ಮ ಎದೆ ಮೇಲೆ ಇರ್ತಾರೆ ಯಾವಾಗ್ಲೂ. ಅವ್ನ ಅಮ್ಮನ ಅಂತ ಅಂತ ಇಲ್ಲ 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 ಅಂತ ನ್ಯೂಸ್ ಚಾನಲ್ ಶಾಟದ ಮೇಲೆ ಹಾಕೋತೀನಿ. ಅವ್ನ ಅಮ್ಮನ ಡಿ ಬಾಸ್ ಇಲ್ಲಿ ನಮ್ಮನ್ನ ಇಲ್ಲ ಬರ್ಸ್ತೀನಿ ಕಣ ಗುರು, ಬರ್ಸ್ತೀನಿ. ಅವ್ನ ಅಮ್ಮನ ಅದೇನ್ ಕಿತ್ಕೊಂತ ಡಿ ಬಾಸ್ ಕಿತ್ಕೊಳಕ್ ಒಂದ್ ಕೂದಲು ಕಿತ್ಕೊಳಕ್ ಆಗಲ್ಲ ಇನ್ಮೇಲೆ. ಬಾಸ್ ಬಾಸ್
ಮೀಡಿಯಾದವ್ರು ಬರ್ಲಿ ಅಣ್ಣ ಈಗ.